ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಹೈ ವೋಲ್ಟೇಜ್ ಕದನ ಇದೆ. ಸೊ ಪಂಜಾಬ್ ಹಾಗೂ ಆರ್ ಸಿ ಬಿ ನಡುವೆ ಈ ಪಂದ್ಯ ನಡೆಯುತ್ತೆ. ಸೊ ಆರ್ ಸಿ ಬಿ ಮೊದಲ ತವಕದಲ್ಲಿ, ಅಂದರೆ ಒಂದು ಗೆದ್ದು ಎರಡು ಪಾಯಿಂಟ್ ಹಾಕೊಳ್ಳುವಂತಹ ತವಕದಲ್ಲಿ ಆರ್ ಸಿ ಬಿ ಇದೆ. ಆದರೆ ಪಂಜಾಬ್ ಅಂತೂ ಅಷ್ಟು ಸುಲಭ ಅಲ್ಲ. ಸೊ ಹಾಗಾಗಿ ಆರ್ ಸಿ ಬಿ ಮತ್ತೆ ಪಂಜಾಬ್ ನಡುವೆ ಯಾವ ರೀತಿಯಾಗಿ ಪಂದ್ಯ ಇರುತ್ತೆ, ಜೊತೆಗೆ ಇವತ್ತಿನ ಪಂದ್ಯದಲ್ಲಿ ಆರ್ ಸಿ ಬಿ ಕಡೆಯಿಂದ ಗೆಲ್ಲಬೇಕು ಅಂತಂದ್ರೆ ಏನೆಲ್ಲ ಬದಲಾವಣೆ ಇರಬೇಕು, ಜೊತೆಗೆ ಪಿಚ್ ರಿಪೋರ್ಟ್ ಏನು ಹೇಳುತ್ತೆ, ಸೊ ಗ್ರೌಂಡ್ ಬಗ್ಗೆ ಅಂದ್ರೆ ಈ ಹಿಂದೆ ರೆಕಾರ್ಡ್ ಏನು ಹೇಳುತ್ತೆ ಆರ್ ಸಿ ಬಿ ಬಗ್ಗೆ, ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತೀವಿ. ಇದರ ಜೊತೆಗೆ ನಿನ್ನೆ ಒಂದು ಪಂದ್ಯ ನಡೆಯುತ್ತೆ ಗುಜರಾತ್ ಹಾಗೂ ಮುಂಬೈ ನಡುವೆ. ಅಲ್ಲಿ hardik pandya ಹಾಗೂ rohit sharma ಅಭಿಮಾನಿಗಳಿಂದ ಅಲ್ಲಿ ಹೊಡೆದಾಡ್ಕೊಂಡಿದ್ದಾರೆ, ಕಾದಾಟ ಆಗಿದೆ. ಸೊ ಅದರ ಬಗ್ಗೆಯೂ ಕೂಡ ಚರ್ಚೆ ಮಾಡ್ತೀವಿ. ಸೊ ಎಲ್ಲದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿಗಳು ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಪಾಟೀಲ್ ರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಹಾಯ್ ಹೇಮಕುಮಾರ್, ಹಾಯ್.
ಎಸ್ ಮಂಜುನಾಥ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಸಂಜಯ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಎಸ್ ಪಾಟೀಲ್ ರೇ, ನಿನ್ನೆ ಅಂತೂ ಅದ್ಭುತ ಪಂದ್ಯ ಆಯಿತು. ಯಾಕೆ ರಣರೋಚಕ ಪಂದ್ಯ ಅಂತಂದ್ರೆ, ನಿನ್ನೆ ಒಂದು ಕುತೂಹಲ ಏನು ಅಂತಂದ್ರೆ hardik pandya ಅವರ ಕ್ಯಾಪ್ಟನ್ಸಿ ಹೇಗಿರುತ್ತೆ, ಜೊತೆಗೆ ಅಲ್ಲಿ ಯಾರು ಗೆಲ್ತಾರೆ, ಜೊತೆಗೆ ಶುಭ್ಮನ್ ಗಿಲ್ ಏನಾದರೂ ಶುಭಾರಂಭ ಮಾಡುತ್ತಾ ಅಂತೇಳಿ. ಸೊ ಅಲ್ಲಿ ಸಪೋರ್ಟ್ ಚೆನ್ನಾಗಿತ್ತು. ಆದರೆ ಅಲ್ಲಿ ಒಂದು ಇಬ್ಬರ ಮಧ್ಯೆ, ಅಂದರೆ ಇಬ್ಬರ ಅಭಿಮಾನಿಗಳ ಮಧ್ಯೆ, rohit sharma ಆಗಿರ್ಬೋದು, hardik pandya ಅವರ ಅಭಿಮಾನಿಗಳ ಮಧ್ಯೆ ಒಂದು ಹೊಡೆದಾಡ್ಕೊಂಡಿದ್ದಾರೆ, ಇಬ್ಬರ ನಡುವೆ ಒಂದು ವೈಮನಸ್ಸು ಉಂಟಾಗಿದೆ. ಸೊ ನಿನ್ನೆ ಈ ಘಟನೆ ಯಾಕೆ ಆಯಿತು ಅಂತೇಳಿ,
ಓಕೆ, ಅಭಿಮಾನಿಗಳು ಖಂಡಿತವಾಗ್ಲೂ ಬೇಸರ ಅಂತೂ ವ್ಯಕ್ತಪಡಿಸಿದ್ದಾರೆ. ಮುಂಬೈ ತಂಡದ ನಾಯಕರಾಗಿ ಇಷ್ಟು ವರ್ಷ ಅಲ್ಲಿ ಕಾಣಿಸ್ಕೊಂಡಿದ್ದು rohit sharma, ಅದಾದ ನಂತರ ಈಗ ಐದು ಬಾರಿ ಕಪ್ ಕೂಡ ಗೆದ್ದಿದ್ರು. ಅವರು ಫಿಟ್ ಇದ್ದಾಗಲೇ ಅವ್ರನ್ನ ಚೇಂಜ್ ಮಾಡಿದ್ದು ಅಭಿಮಾನಿಗಳಲ್ಲಿ ಒಂದು ಆಕ್ರೋಶ ಅಂತೂ ಇತ್ತು. ನಿನ್ನೆ ನಡೀತಾ ಇದ್ದಿದ್ದು ಅಹಮದಾಬಾದ್ನಲ್ಲಿ, ಅಲ್ಲಿ rohit sharma ಅವರ ಘೋಷಣೆಗಳು ಹೆಂಗೆ ಬೇ ಪ್ರತಿಯೊಂದು ಕಡೆಗೆ ಆರ್ ಸಿ ಬಿ ಘೋಷಣೆ ಇರುತ್ತೋ, ನಿನ್ನೆ ನಾನು ನೋಡ್ದಂಗೆ rohit sharma ಅವ್ರ ಬಗ್ಗೆನೇ ಘೋಷಣೆಗಳಿತ್ತು. ಅದೆಲ್ಲದರ ಹೊರತಾಗಿ ನಿನ್ನೆ ಖಂಡಿತವಾಗ್ಲೂ ರೋಹಿತ್ ಅಭಿಮಾನಿಗಳು ನಿರಾಶೆ ಪಟ್ಟರು. ನಿನ್ನೆ ಆ ಗ್ರೌಂಡಲ್ಲಿ ಆದಂತಹ ಇನ್ಸಿಡೆಂಟ್ಸ್ಗಳಾಗಿರ್ಬೋದು, ಮ್ಯಾಚ್ ಬಗ್ಗೆ hardik pandya ಅವ್ರ ನಿಲುವುಗಳಾಗಿರ್ಬೋದು, ಒಂದು ಲೆಕ್ಕಾಚಾರದಲ್ಲಿ rohit sharma ಅವ್ರನ್ನ ತುಂಬ ಪ್ರೀತಿಸೋ ಅಭಿಮಾನಿಗಳು ನಿನ್ನೆ ಆ ಮೂಮೆಂಟ್ಸ್ಗಳನ್ನು ನೋಡಿ ಖಂಡಿತ ಕಣ್ಣಲ್ಲಿ ನೀರು ತುಂಬಿಕೊಂಡಿರ್ತಾರೆ. ಒಂದು hardik pandya ಅವ್ರ ಬಗ್ಗೆ ನಾನು ನೇರವಾಗಿ ಹೇಳಬೇಕು ಅಂದರೆ, ಅತಿಯಾದ ಆತ್ಮವಿಶ್ವಾಸ, ನಾನೇ ನಾಯಕ ಅನ್ನೋ ಥರ ಒಂದು ಬಿಂಬಿಸ್ಕೊಳ್ತಾ ಇದ್ರು, ಆ್ಯಟಿಟ್ಯೂಡ್ ಜಾಸ್ತಿ ಇತ್ತು ನೇರವಾಗಿ ಹೇಳಬೇಕು ಅಂದರೆ.
ಆಟಿಟ್ಯೂಡ್ ಜಾಸ್ತಿ ಇದೆ ಅಂತ
ಎರಡನೇದು, ಒಬ್ಬ ಹಿರಿಯ ಆಟಗಾರನಿಗೆ ಕೊಡುವಂತಹ ಕನಿಷ್ಠ ಗೌರವ ಕೂಡ hardik pandya ನಿನ್ನೆಯ ಪಂದ್ಯದಲ್ಲಿ ಕೊಟ್ಟಿಲ್ಲ. ಯಾವಾಗಲೂ ಕೂಡ ತರ್ಟಿ ಯಾರ್ಡ್ ಸರ್ಕಲ್ನಲ್ಲೇ ಇದ್ದಂತಹ rohit sharma ಅವ್ರನ್ನ ಮೈದಾನದ ಮೂಲೆ ಮೂಲೆಯಲ್ಲೂ ಕೂಡ ಫೀಲ್ಡಿಂಗ್ಗೆ ನಿಲ್ಲಿಸಿದ್ರು. ಒಂದು ಕ್ಷಣ ಹೌದು ಓಡಾಡಿಸ್ತಾ ಇದ್ರು.
ಓಡಾಡಿಸ್ತಾ ಇದ್ರು.
ಓಡಾಡ್ಸೋದೇನು ದೊಡ್ಡ ತಪ್ಪಲ್ಲ. ಓಕೆ, ಫೀಲ್ಡಿಂಗ್ ನೀವು ಅಲ್ಲಿ ನಿಲ್ಲಿಸ್ಕೊಳ್ಬೋದು, ಇಲ್ಲ ಅಂತ ಹೇಳಲ್ಲ. ಆದರೆ ಒಂದು ಕನಿಷ್ಠ ಗೌರವ ಅನ್ನೋದಿರುತ್ತಲ್ಲ, ಮಾತುಕತೆ ಅನ್ನೋದಿರುತ್ತೆ. ತರ್ಟಿ ಯಾರ್ಡ್ ಸರ್ಕಲ್ನಲ್ಲೇ ನಾವು ಯಾವತ್ತಿದ್ರೂ rohit sharma ಅವ್ರನ್ನ ನೋಡ್ತಾ ಇದ್ವಿ. ಒಂದು ಕಡೆಗೆ ನೀವು ಅಲ್ಲಿ ಲಾಂಗ್ ಆಫಲ್ಲಿ ಹೋಗಿ ಅಂದಾಗ ಒಂದು ಕ್ಷಣ ಅವ್ರಿಗೆ ಶಾಕ್ ಆಗಿಬಿಡ್ತು, rohit sharma ನಾನಾ ನಾನು ಹೋಗ್ಬೇಕಾ ಅನ್ನೋ ಥರ. ಅವಾಗ ಎಲ್ರಿಗೂ ಕೂಡ rohit sharma ಅಭಿಮಾನಿಗಳು ಒಂಥರ ಬೇಸರ ವ್ಯಕ್ತಪಡಿಸಿದ್ರು. ಮತ್ತು ನಿನ್ನೆ ಗ್ರೌಂಡಲ್ಲಿ ಬೌಲರ್ಸ್ಗಳಿಗೆ ಅಥವಾ ಏನೋ ಒಂದು ಸಲಹೆ ಕೊಡೋದಕ್ಕೆ ಬಂದಾಗಲೂ ಕೂಡ hardik pandya ಎಷ್ಟರ ಮಟ್ಟಿಗೆ ನಿರ್ಲಕ್ಷ್ಯ ಮಾಡಿದ್ರು ಅಂದರೆ, ನಾನೇ ಕ್ಯಾಪ್ಟನ್, ನಂದೇ ನಡಿಬೇಕು, ನೀನು ಯಾರೂ ಅಲ್ಲ ಅನ್ನೋ ರೀತಿಯಲ್ಲಿ ಬಿಹೇವಿಯರ್ ಇತ್ತು. ನನಗನ್ಸಿದ ಮಟ್ಟಿಗೆ ಅದು ಎಲ್ಲೋ ಅಭಿಮಾನಿಗಳಿಗೂ ಆಕ್ರೋಶ ವ್ಯಕ್ತಪಡಿಸುವಂಗಾಯಿತು. ನಿನ್ನೆ ನೋಡಿ hardik pandya ಮತ್ತು rohit sharma ಅಭಿಮಾನಿಗಳಲ್ಲೂ ಕೂಡ ಅದು ಒಂದು ಸ್ವಲ್ಪ ಗಲಾಟೆ ಆಯಿತು, ಗ್ರೌಂಡಲ್ಲೂ ಕೂಡ ಕಿತ್ತಾಡ್ಕೊಂಡಿದ್ದಾರೆ. ಇಂತಹ ಬೆಳವಣಿಗೆಗಳು I P ಎಲ್ಗೂ ಕೂಡ ಒಂದು ಕಳಂಕನೇ ಇಲ್ಲ ಅಂತ ಹೇಳಲ್ಲ. ನಾವು ಎಂಥ ನಮಗೆ rohit sharma ಅಂತಂದರೆ ಇಂಡಿಯಾ ಕ್ಯಾಪ್ಟನ್ ಅವರು, ಅವ್ರನ್ನ ಇಳಿಸಿದ್ದೇ ದೊಡ್ಡ ಬೇಜಾರಲ್ಲಿದ್ದೀವಿ. ಅಂಥದ್ರಲ್ಲಿ ಈ ರೀತಿಯಾದಂಥ ಘಟನೆಗಳಾದಾಗ ಖಂಡಿತವಾಗ್ಲೂ ಮನಸ್ಸಿಗೆ ಒಂಥರ ಬೇಜಾರಾಗುತ್ತೆ. ಆ ವಿಡಿಯೋಸ್ ನೋಡಿದ್ರೆ ಎಲ್ಲರೂ ಕೂಡ ಇಂಟರ್ನೆಟಲ್ಲಿ ನೋಡಿ ಬೇಕಾದ್ರೆ ಆ ವಿಡಿಯೋ ನೋಡಿದ ತಕ್ಷಣನೇ ಅಯ್ಯೋ ಹೀಗೆ ಮಾಡಬಾರ್ದಾಗಿತ್ತಲ್ಲ ಇವ್ರಿಗೆ ಅಂತಲೇ ಅನಿಸುತ್ತೆ ಹೇಮಕುಮಾರ್.
ಹೌದು ಹೌದು ಸರ್ ಮಂಜುನಾಥ್, ನಿನ್ನೆ ಸಪೋರ್ಟ್ ಯಾವ ರೀತಿಯಾಗಿತ್ತು ಗುಜರಾತ್ ಕಡೆ ಅಂದರೆ, ಮುಂಬೈ ಆಲ್ಮೋಸ್ಟ್ ಅಲ್ಲಿ ಮುಂಬೈ ಅವರೇ ಗುಜರಾತ್ ಕಡೆ ನಿನ್ನೆ ಸಪೋರ್ಟ್ ಮಾಡ್ತಾ ಇದ್ರು.
ಹೌದೌದೌದು.
rohit sharma ಅಭಿಮಾನಿಗಳೇ ನಿನ್ನೆ ಗುಜರಾತ್ಗೆ ಸಪೋರ್ಟ್ ಇತ್ತು.
ಹಂಡ್ರೆಡ್ ಪರ್ಸೆಂಟ್ ಸರ್. ಯಾಕೆ ಅಂತಂದರೆ ಅಲ್ಲಿ ಬಂದಿರೋರೆಲ್ಲ rohit sharma ನೋಡೋಕೆ ಬಂದಿದ್ದಾರೆ, ಅವ್ನ ಆಟ ನೋಡೋಕೆ ಬಂದಿದ್ದಾರೆ, ಗು ಈ hardik pandya ನೋಡೋಕೆ ಬಂದಿಲ್ಲ. ಯಾಕಂದರೆ hardik pandya ಆಪೋಸಿಟ್ ಇರೋರೆಲ್ಲ ಜಿ ಜಿ ಟಿ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಹಂಗಾಗಿ ಸರ್ ಚೇಂಜಸ್ ಆಯಿತು, ಕ್ಯಾಪ್ಟನ್ಸಿ ಒಪ್ಕೊಳ್ಳೋಣ. ಹಾಂ, ಕ್ಯಾಪ್ಟನ್ಸಿ ಚೇಂಜ್ ಇಲ್ಲೂ ಚೆನ್ನೈಲೂ ಚೇಂಜಸ್ ಆಯಿತು. ಸೀನಿಯರ್ ಪ್ಲೇಯರ್ ಇದ್ದರು, ಜೂನಿಯರ್ ಪ್ಲೇಯರಿಗೆ ಕೊಟ್ಟರು, ಯಾರಿಗೆ? ಋತುರಾಜ್ ಗಾಯಕ್ವಾಡ್ಗೆ. ಸೊ ಅಲ್ಲಿ ನಡ್ಕೊಂಡಿರೋ ರೀತಿಗೂ ಕ್ಯಾಪ್ಟನ್ ಅಷ್ಟೇ, ಹಾಂ ಅಷ್ಟೇ ಅಲ್ವಾ?
ಕ್ಯಾಪ್ಟನ್ ಅಷ್ಟೇ, ಅವ್ರ ಹೆಸರಿಗೆ ಮಾತ್ರ.
ಸೊ ಯಾಕಂದರೆ ಸೀನಿಯರ್ ಪ್ಲೇಯರು, ಕೂಲ್ ಕ್ಯಾಪ್ಟನ್ ಅಂತ ಹೇಳ್ಬೋದು ನಾವು. ಅದೇನೇ ಹಿಟ್ಮ್ಯಾನ್ ಇವರು ಸಹ ನಮ್ಮ ವರ್ಲ್ಡ್ ಕಪ್ನ ವರ್ಲ್ಡ್ ಕಪ್ ಕ್ಯಾಪ್ಟನ್ ಈಗ ಆಲ್ರೆಡಿ, ಈಗ T twenty world cup captain ಅವರು ಆಲ್ರೆಡಿ. ಅವ್ರ ಕೆಳಗೆ hardik pandya ಬರಲೇಬೇಕು ಕಂಪಲ್ಸರಿ.
ಗೊತ್ತಾಯ್ತು ಗೊತ್ತಾಯ್ತು.
ಸೊ
ನೀವು ಹೇಳ್ತಾ ಇರೋದು ಋತುರಾಜ್ ಗಾಯಕ್ವಾಡ್ ಧೋನಿ ಥರ ಯಾವ ರೀತಿಯಾಗಿರುತ್ತೆ, ಅವ್ರ ಕಮ್ಯುನಿಕೇಶನ್ ಹೇಗಿರುತ್ತೆ, ಇಲ್ಲಿ ಇರಲಿಲ್ಲ ಮುಂಬೈಯಲ್ಲಿ ಅಂತೇಳಿ.
ಅವ್ರು ನಡ್ಕೊಂಡಿಲ್ಲ ಕರೆಕ್ಟ್ ಅಲ್ವಾ? ಅವ್ರನ್ನ ಮುಖ್ಯ ಪಾತ್ರ ಮಾಡ್ಕೊಂಡ್ರು ಮೊ- ಧೋನಿನ. ಸೊ ಇಲ್ಲಿ ನಡ್ಕೊಂಡಿರೋ ರೀತಿ ಚೆನ್ನಾಗಿರ್ಲಿಲ್ಲ. ಸೊ ಅಂದರೆ hardik pandya ಒಬ್ಬರೇ ಅಲ್ಲ, ಲುಕ್ವುಡ್ ಬೌಲರ್ ಇದ್ರಲ್ಲ, ಅವ್ರಿಗೂ ಒಂದು ಸಜೆಷನ್ ಕೊಡಕ್ಕೆ ಬಂದರು ಯಾರು? rohit sharma.
ಹೌದು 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 ಹೌದು
ಬಾಲ್ ತಕೊಟ್ಟು ಹಿಂಗೆ ಮಾಡು ಅಂತ ಹೇಳಕ್ಕೆ ಬಂದರು. ಸೊ ಅವಾಗ ಏನು ಮಾಡ್ತಾರೆ, ಕ್ಯಾರೇನೇ ಮಾಡಲಿಲ್ಲ. ಸೊ ಅವಾಗ ಏನು ಮಾಡ್ತಾರೆ ಅವ್ರು, ಏನು ಮಾಡ್ತಾರೆ, ಕ್ಲಾಪ್ ಶೂಟ್ ಹಂಗೆ ಮೂವ್ ಆಗ್ತಾರೆ, ಮೂವ್ ಆನ್ ಆಗ್ತಾರೆ. ಇನ್ನೊಂದು ನಮ್ಮ ತರ್ಟಿ ಆರ್ ಸರ್ಕಲಲ್ಲಿ ಸ್ಟ್ರಾಂಗ್ ಫೀಲ್ಡರ್ ಸರ್ ನಾವು rohit sharma ನೋಡಿ ಎಲ್ಲ ಟೀಮಲ್ಲೂ ನೋಡಿದ್ರೆ rohit sharma ಸ್ಟ್ರಾಂಗ್ ಫೀಲ್ಡರ್, ಸ್ಲಿಪ್ಪಲ್ಲಾಗಲಿ ತರ್ಟಿ ಆರ್ ಸರ್ಕಲಲ್ಲಿ ಹೆವಿ ಫೀಲ್ಡರ್ ಅವರು. ಅಂಥದ್ದು ಅವ್ರು ಲಾಂಗ್ ಆಫಲ್ಲಿ ಹೋದರೆ ಅವ್ರಿಗೆ ಆಗಲ್ಲ. ಅವ್ರನ್ನ ಅವರು ಇದಕ್ಕಾದ್ರೂ ನೋಡಿ ಅವರು ರೋಹಿತ್ hardik pandya ಆ ಥರ ಮಾಡಬಾರ್ದಿತ್ತು ಅನ್ಸ ಅನ್ಸೋದು ಅಂತ.
ಎಸ್ ಸಂಜಯ್, ಈಗ ನಿನ್ನೆ ಘಟನೆ ನೋಡಿದಾಗ ಒಂದು ಹಿಂದೆ ಹೋಗೋಣ. ಸಚಿನ್ ತೆಂಡೂಲ್ಕರ್ ಆಗಿರ್ಬೋದು, ಸೌರವ್ ಗಂಗೂಲಿ ಆ ಟೈಮಲ್ಲಿ ಅವ್ರು ರಿಟೈರ್ಡ್ ಆಗುವಂಥ ಟೈಮಲ್ಲಿ ಆಗಿರ್ಬೋದು, ಅಥವಾ ಅವರಿಗೆ ಕೊಡುವಂಥ ರೆಸ್ಪೆಕ್ಟು ಆವಾಗ ಬರುವಂಥ ಪ್ಲೇಯರ್ಸ್ ಕೊಡ್ತಾ ಇದ್ರು. ಬಟ್ ಇವಾಗ ಇಲ್ಲವೇ ಇಲ್ಲ ಆ ಥರ. ನೀನೇ ನಿನ್ನೆ ಹೇಳಿದ್ರು ಅವರು ವುಡ್ ಅವರ ಒಂದು ಆಟಿಟ್ಯೂಡ್ ಯಾವ ರೀತಿ ಆಗಿತ್ತು, hardik pandya ಅವರು ಏನೇ ಹೇಳಿದ್ರು ಆಯಿತು ಬಿಡು ಅನ್ನೋ ಥರನೇ ಇತ್ತು. ಸೊ ಈ ಮನಸ್ಥಿತಿ ಯಾಕೆ ಚೇಂಜ್ ಅಂತ?
ಎಲ್ಲ ಜನ್ರೇಷನ್ ಇದು. ಸೊ ಆವಾಗಿಂದ ಕಾಲ, ಕಪಿಲ್ ದೇವ್ ಕಾಲಕ್ಕಿಂತ ಬರ್ತಾ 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 ಎಲ್ಲರಲ್ಲೂ ಒಂದು ಸೆಲ್ಫ್ ಏನಂತಾರೆ, ತಾವೇ ಬಂದಿರೋದು ಅಂದರೆ ನಮಗೆ ನಾವೇ ಆ, ಒಂದು ಸಕ್ಸಸ್ ಆಗಿ ನಾವು ಈ ಸ್ಟೇಜಿಗೆ ಬಂದಿರೋದು, ನಮ್ಮನ್ನು ಯಾರು ಇದು ಮಾಡೋದಕ್ಕಾಗೋದಿಲ್ಲ.
ಮುಟ್ಟಕ್ಕಾಗಲ್ಲ.
ಸೊ because ಇವಾಗ ಅವರು ಒಂದು ಸ್ಟೇಜಲ್ಲಿದ್ದಾರೆ, ಕ್ಯಾಪ್ಟನ್ಸಿ ಗೆದ್ದಿದ್ದಾರೆ, ಇನ್ನೊಂದು ಇಂಡಿಯನ್ ಟೀಮಲ್ಲಿ ಕ್ಯಾಪ್ಟನ್ಸಿ ಸಿಕ್ಕಿದೆ ಅವರಿಗೆ. ಸೊ ನೆಕ್ಸ್ಟು ಇವ್ರ ಫ್ಯೂಚರ್ ನೋಡ್ತಿದ್ದಾರೆ. ನನ್ನ ಅಂದರೆ ಆ ಒಂದು ಅವ್ರಿಗೆ ಆತ್ಮವಿಶ್ವಾಸ, ಸೆಲ್ಫ್ ಇದು ಇದರ ಕಾನ್ಫಿಡೆನ್ಸ್ ಇರೋದ್ರಿಂದ ಅವ್ರಿಗೇನೋ ಯಾರಿಗೆ ಕ್ಯಾರೆ ಮಾಡ್ತಿಲ್ಲ. ಎಲ್ಲರೂ ಎಲ್ಲರೂ ಯಂಗ್ ಪ್ಲೇಯರ್ಸ್ ಹಿಂಗೆ ಮಾಡ್ತಾರೆ ಅಂತ ಹೇಳೋಕ್ಕೆ ಬರೋದಿಲ್ಲ. ಕೆಲವೊಬ್ಬರಲ್ಲಿ ಈ ಒಂದು ಈಗೋಸ್ಟ್ ಕ್ಯಾರೆಕ್ಟರ್ಗಳು ಇರುತ್ತವೆ. ಸೊ ಆನ್ ಗ್ರೌಂಡಲ್ಲಿ ಇವೆಲ್ಲ ತೋರಿಸ್ಬಾರ್ದು. ಯಾಕಂತಂದರೆ ಇದು ಬರೀ I P ಎಲ್ಲಲ್ಲೇ ಅಲ್ಲ, ಇದು ಇಂಡಿಯನ್ ಟೀಮ್ ನೆಕ್ಸ್ಟು ವರ್ಲ್ಡ್ ಕಪ್ಗಳಿದ್ದಾವೆ. ಸೊ ಅಲ್ಲೆಲ್ಲ ಇಲ್ಲಿ ಅವರು ಕ್ಯಾಪ್ಟನ್ ಮಾಡಬೇಕಾಗೋ ಅವಶ್ಯಕತೆ ಬರುತ್ತೆ. ಅವಾಗೆಲ್ಲ ನಮ್ಮ ಇಂಡಿಯನ್ ಸ್ಕ್ವಾಡ್ಗೆ ಇದು ತೊಂದರೆ ಉಂಟು ಮಾಡುತ್ತೆ. ಬರೀ I P ಎಲ್ಲು ಒಂದು ಎಂಟರ್ಟೈನ್ಮೆಂಟ್ ಆ ಥರ ನೋಡಿದ್ರೆ ಅಷ್ಟೇ ಮಾತ್ರ ಇಲ್ಲಿ ಸಕ್ಸಸ್. ಅಂದರೆ ನಾವು ಇಂಡಿಯನ್ ಪ್ಲೇಯರ್ಸು, ನಾವು I P L ಅನ್ನೋ ಒಂದು ಟೂರ್ನಮೆಂಟ್ ಮಾಡಿ ನಾವು ಏನು ಜನಕ್ಕೇನು ತೋರ್ಸಕ್ಕೆ ಕೊಟ್ಟಿದ್ದೀವಿ? ಈ ಥರ ಒಂದು ಸಿಚುವೇಶನ್ಸ ನಮ್ಮ ಇಂಡಿಯನ್ ಟೀಮಲ್ಲಿ ಜಗಳ ಮಾಡ್ಕೊಳ್ಳೋದ? ಸಿ, ಆನ್ ಗ್ರೌಂಡಲ್ಲಿ ಜಗಳ ಆಗೋದು ಬೇರೆ, ಅಗ್ರೆಸಿವಲ್ಲಿ ಜಗಳ ಆಗೋದು ಬೇರೆ. ಆ ಒಂದು ಇಂಟೆನ್ಷನ್ ಇಟ್ಕೊಂಡು ಯಾವಾಗಲೂ ಅಷ್ಟೇ, ನೀನು ನಾನಷ್ಟೇ ಕ್ಯಾಪ್ಟನ್ ಇಲ್ಲಿ, ನೀನು ಸುಮ್ಮನೆ ಇರು, ನೀ- ನೀನೇನು ಹೇಳಕ್ಕೆ ಬರಬೇಡ, ಇವೆಲ್ಲ ಬ- ಬೇಡ. ಇದು
hardik pandya ಕಲಿಯೋದು ಭಾಳ ಇದೆ,
ತುಂಬ ಕಲಿಯೋದಿದೆ.
ಭಾಳ ಇದೆ ಇನ್ನು.
ಭಾಳ ಇದೆ
ಅಲ್ಲ, ಇವರು ಆನ್ ಫೀಲ್ಡ್ ಅಷ್ಟೇ ಅಲ್ಲ, ಹೊರಗಡೆ ಕೂಡ ಇಂಥ ಕಾಂಟ್ರವರ್ಸಿಗಳಿಂದನೇ ಇದನ್ನ ಮಾಡ್ಕೊಂಡಿದ್ದಾರೆ ಒಂದು.
ಅಂತ ಇದೆ. ಜೊತೆಗೆ ಅವರು ಬ್ಯಾಟಿಂಗ್ ಇರಬೇಕಾದ್ರೆ ಕೊನೆಯಲ್ಲಿ ಈ ಕಡೆ ಎಂಥ ಬಗ್ಗೆ ಇದ್ರೂ ಕೂಡ, ಅಂದರೆ ಒಬ್ಬ ವಿನ್ನಿಂಗ್ ಬ್ಯಾಟ್ಸ್ಮನ್ ಇದ್ರೂ ಕೂಡ ಅವರಿಗೆ ಅವಕಾಶ ಕೊಡಲ್ಲ ಅವರು.
ಹೌದೌದೌದು
ಅಂದರೆ ಕಳೆದ ಬಾರಿ ತಿಲಕ್ ವರ್ಮಾ ಅವರು ಇಂಡಿಯಾ ಟೀಮಲ್ಲಿ ಇರುವಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಒಳ್ಳೆ ಅವಕಾಶ ಇತ್ತು ಫಿಫ್ಟಿ ಮಾಡೋದಕ್ಕೆ.
ಹೌದೌದೌದು. ನಿನ್ನೆ ನಿನ್ನೆ ಪಂದ್ಯದಲ್ಲಿ ಹೌದೌದು ನಿನ್ನೆ ಪಂದ್ಯದಲ್ಲಿ ತುಂಬಾ ತಪ್ಪು ತುಂಬಾ ತಪ್ಪುಗಳನ್ನು ಮಾಡಿದ್ದಾರೆ ಅವರು.
I P L ಕೂಡ ಅದು ಹಾಗೆ ಆಗ್ತಾ ಇದೆ.
ನೋಡಿ, ನ್ಯೂ ಬಾಲಲ್ಲಿದೆ ನಮಗೆ ನೋಡಿ, ಬೂಮ್ರಾ ಎಂಥ ಬಾಲರು, ಮೊದಲು ಆರಂಭದಲ್ಲೇ ಬೌಲಿಂಗ್ ಕೊಡಬೇಕು.
ಬೂಮ್ರಾ, ಹೌದು,
ಇವರು ಗುಜರಾತ್ನಲ್ಲಿ ಆ ಪ್ರಯೋಗ ಮಾಡಿದ್ರು ಅಂತ ಹೇಳಿ ತಾವೇ ನ್ಯೂ ಬಾಲಲ್ಲಿ ಬಂದರು, ಹೊಡಿಸ್ಕೊಂಡ್ರು, ಹೆಚ್ಚಿಗೆ ರನ್ಗಳನ್ನು ಕೊಟ್ಟರು. ಬೂಮ್ರಾ ಮತ್ತು ಅನೇಕ ಸರಿ ಆ, rohit sharma ಬಂದು ಸಲಹೆಗಳನ್ನ ಕೊಡೋಕೆ ಹೋದ್ರೆ ಎಷ್ಟರ ಮಟ್ಟಿಗೆ ನೆಗ್ಲೆಕ್ಟ್ ಮಾಡಿದ್ರು ಅಂದರೆ ನೀವು ಏನೂ ಅಲ್ಲ ಅನ್ನೋ ಥರನೇ ಇತ್ತು ಅದು. ಈ ಹೆಂಗೆ ಅಂತಂದ್ರೆ ಹೊರಗಡೆ ತನ್ನ ಆ್ಯಟಿಟ್ಯೂಡ್ನ ಹೇಗೆ ಬೆಳೆಸ್ಕೊಂಡಿದ್ರು, ಅದರಿಂದ ಸಾಕಷ್ಟು ಸರಿ ಬ್ಯಾನು ಆಗಿದ್ದಾರೆ. ಆ ಬ್ಯಾನಿಂದನೂ ಕೂಡ ಬುದ್ಧಿ ಕಲ್ತಿಲ್ಲ ಅಂತ ಅನ್ಸುತ್ತೆ. ನೀವು ಗೇಮ್ನ ಗೆಲ್ಬೋದು, ಕಪ್ನ ಗೆಲ್ಬೋದು, ಏನೋ ಮಾಡಿ, ಬಟ್ ಜನರ ಮನಸ್ಸು ಗೆಲ್ಲಬೇಕು ಅಂತಂದರೆ ಆಟದ ಮೈದಾನದಲ್ಲಿ ನೀವು ಹೇಗಿರ್ತೀರಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ವಿರಾಟ್ ಕೊಹ್ಲಿ ಅಷ್ಟೊಂದು ಅಗ್ರೆಸಿವ್ ಇದ್ದರೂ ಕೂಡ ಧೋನಿ ಅವ್ರ ಬಗ್ಗೆ ಆಗಿರ್ಬೋದು, ಸಚಿನ್ ಅವ್ರ ಬಗ್ಗೆ ಆಗಿರ್ಬೋದು, ಎಂಥ ಪ್ರೀತಿ ತೋರಿಸ್ತಾರೆ, ಗೌರವ ಕೊಡ್ತಾರೆ. ಅವ್ರ ಕೋಚ್ ಬಂದಾಗ ಕಾಲು ಮುಟ್ಟಿ ನಮಸ್ಕಾರ ಮಾಡಿದ್ದು ಎಷ್ಟು ಜನರಿಗೆ ಇಷ್ಟ ಆಗಿತ್ತು. ಇಂತಹ ಭಾವನೆಗಳು, ಇಂತಹ ಆ, ಕ- ಘಟನೆಗಳು ಜನರಿಗೆ ಹತ್ರ ಆಗುತ್ತೆ. ಬಟ್ ಈ rohit sharma ಬಗ್ಗೆ ಏನು hardik pandya ಮಾಡಿದ್ರಲ್ಲ, ಇದರಿಂದ ಮುಂಬೈ ಇಂಡಿಯನ್ಸ್ ಅಷ್ಟೇ ಅಲ್ಲ, ಯಾರು ಕ್ರಿಕೆಟ್ ನೋಡ್ತಾರಲ್ಲ ಅವರು ಕೂಡ ಅವ್ರನ್ನ ಹೇಟ್ ಮಾಡಬೇಕಾಗತ್ತೆ,
ಇವಾಗೆಲ್ಲ ಅಭಿಮಾನಿಗಳೆಲ್ಲ ಏನು ಆ, ಅವ್ರದ್ದೆಲ್ಲ ಮನಸ್ಥಿತಿ ಹೆಂಗೆ ಬಂದ್ಬಿಟ್ಟಿದೆ ಅಂತಂದರೆ, ಅವರು ಮುಂಬೈಯವರು ಸೋಲ್ಬೇಕು, ಆದರೆ rohit sharma ರನ್ ಹೊಡಿಬೇಕು, ಇಷ್ಟೇ ಬೇಕು.
ರನ್ ಹೊಡಿಬೇಕು. ಅದೇ ನಿಜ ನಿಜ ಹಾಗೆ ಆಗಿದೆ.
ಅವರು ಹಿಟ್ ಆಗಬೇಕು, ಇವ್ರು ಮ್ಯಾಚ್ ಸೋಲ್ಬೇಕು.
ಹ್ಮ್
ಕಾರಣ ಇವ್ರು ಕ್ಯಾಪ್ಟನ್ ಇರೋದ್ರಿಂದ ಇವ್ರಿಗೆ ಗೊತ್ತಾಗ್ಬೇಕು, ಮ್ಯಾನೇಜ್ಮೆಂಟ್ ಅವ್ರಿಗೆ ಗೊತ್ತಾಗಬೇಕು.
ಹ್ಮ್
ಇವ್ರ ಕ್ಯಾಪ್ಟನ್ಸಿ ಇದ್ದಿದ್ರೆ ಅಂದರೆ ಎಷ್ಟು ಕ್ರೂಷಲ್ ಇತ್ತು ನಮ್ಮ ಆ, rohit Sharma captaincy.
Rohit
ಹೌದೌದೌದೌದು.
ಸೊ ಇವರು ಅಟ್ಲೀಸ್ಟ್ ನೆಕ್ಸ್ಟ್ ಸೀಸನ್ಗಾದ್ರೂ ಇವ್ರನ್ನ ತೆಗಿಬೇಕು.
ಏನಾದ್ರೂ ಒಂದು ರೀಸನ್ ಆದ್ರೂ ಇರ್ಬೇಕಲ್ವಾ? ಹೌದೌದು.
ಅಟ್
ಅಲ್ಲ, ನೀವು ಪಂದ್ಯ ಅಲ್ಲ, ಪಂದ್ಯವನ್ನು ಗೆಲ್ಲಬೇಕು ಅಥವಾ ಇಡೀ ಟೂರ್ನಾಮೆಂಟನ್ನು ಗೆಲ್ಲಬೇಕು ಅಂತಂದ್ರೆ ಅಲ್ಲಿ ಎಲ್ಲರ ಜೊತೆ ನೀವು ಚೆನ್ನಾಗಿರಬೇಕು, ಆ ಡ್ರೆಸ್ಸಿಂಗ್ ರೂಮ್ ಚೆನ್ನಾಗಿರ್ಬೇಕಲ್ವ?
ರೋ ಸರ್, ಹನ್ನೊಂದು ಜನ ಹನ್ನೊಂದು ಜನನು ಕಮ್ಯುನಿ ಕಮ್ಯುನಿಕೇಷನ್ ಚೆನ್ನಾಗಿತ್ತು ಅಂದರೆ ಏನಾದರೂ ಒಂದು ಮಾಡ್ಬೋದು.
ಹೌದೌದೌದು.
ಒಗ್ಗಟ್ಟಲ್ಲಿ ಬಲ ಇದೆ ಅಂತ ನಮ್ಮ ಹೇಳ್ತಾರೆ.
ಓಕೆ, ನೋಡೋಣ ಮುಂದಿನ ಪಂದ್ಯದಲ್ಲಿ ಯಾವ ರೀತಿಯಾಗಿ ಅವರೇನು ಬದಲಾವಣೆ ಆಗಿ ಬರ್ತಾರಾ ಅಥವಾ ಅದನ್ನೇ ಮುಂದುವರಿಸ್ತಾರಾ ಅಂತೇಳಿ. ಅದನ್ನ ಮುಂದುವರಿಸಿದ್ರೆ ಅಭಿಮಾನಿಗಳು ಒಳಗ ಒಳಗಡೆ ನುಗ್ಗಿಬಿಡ್ತಾರೆ.